ಮನುಷ್ಯನ ದೇಹಕ್ಕೆ ಆ್ಯಂಟಿ ಆಕ್ಸಿಡೆಂಟ್ ಬಹಳ ಮುಖ್ಯ ಅಂತ ಆ್ಯಂಟಿ ಆಕ್ಸಿಡೆಂಟ್ಗಳನ್ನು ಅತಿ ಹೇರಳವಾಗಿ ಉಳಿಸಿಕೊಂಡಂಥ ಒಂದು ತರಕಾರಿ ಪಲ್ಯನ ನಿಮ್ಮ ಮುಂದೆ ನಾ ಇವತ್ತು ತೊಗೊಂಬರಾವದೀನಿ. ನಮಸ್ಕಾರ ಗೆಳೆಯರೇ, ಇದು Rajaruchi ಅಂತ ಪಲ್ಯ ಸೀಮೆ ಬದನೆಕಾಯಿ ನಿಮ್ಮ ಮುಂದೆ ಇವತ್ತು ನಾ ತೊಗೊಂಬರತ್ತೀನಿ. ಈ ಸೀಮೆ ಬದನೆಕಾಯಿ ಸಿಪ್ಪೆನ ತೆಗೆದ ಸಣ್ಣಂಗೆ ಹೆರಿಚಿಟ್ಕೊಂಡಿವ್ರಿ ನಾವು. ನೀವು ನೋಡ್ತಿರ್ಬೋದು, ಈ ಸೀಮೆ ಬದನೆಕಾಯಿ ನಮ್ಮ ಚರ್ಮದ ಆರೋಗ್ಯಕ್ಕೆ ಬಹಳ ಅಂದ್ರೆ ಬಹಳ ಉಪಯುಕ್ತ. ಇದಕ್ಕೆ ನಾವು ಉಳ್ಳಾಗಡ್ಡಿ, ಹಸಿ ತುರಿದ ಕೊಬ್ಬರಿ, ಕೊತ್ತಂಬರಿ, ಟೊಮೆಟೊ, ಕರಿಬೇವಿನ ಸೊಪ್ಪ ಇಷ್ಟೆಲ್ಲ ತಗೊಂಡ ಈಗ ನಾವು ಅದನ್ನು ಪ್ರಿಪ್ರೇಷನ್ ಸ್ಟಾರ್ಟ್ ಮಾಡವ್ರಿ. ಒಂದು ಪಾತ್ರೆ ಇಟ್ಕೊಂಡ ಪಾತ್ರೆ ಒಳಗೆ ಒಂದು 2-2.5 ಗ್ಲಾಸ್ ನೀರು ಹಾಕಿ ಅದಕ್ಕೆ 1 ಚಮಚ ಅರಿಶಿನ ಪುಡಿ ಬೆರೆಸಿ ಅದನ್ನ ನಾವು ಚಲೋದಂಗೆ ನೀರಿನೊಳಗೆ ಬೇಯಿಸಾವ್ರದೇವ್ರಿ. ಚಲೋದಂಗೆ ಕುದೀತಂದ್ರೆ ಅದ ಭಾಳ ರುಚಿ ಚಲೋ ಕೊಡ್ತೈತಿ. ಇದು ಸ್ವಲ್ಪ ಬಿರುಸಿರ್ತೈತಿ, ಅದ್ರ ಸಲುವಾಗಿ ನಾವು ಕುದ್ಸಾಕತ್ತಿದ್ದೀವಿ. ನೀವು ಬೇಕಂದ್ರೆ ಕುಕ್ಕರ್ದೊಳಗೂ ಕುದಿಸ್ಕೋಬೋದು. ಈಗ ಬೇಯಿಸಿ ರೆಡಿ ಮಾಡಿ ಇಟ್ಕೊಂಡಿದ್ದೀವಿ. ಈಗ ಒಂದು ನಾವು ಈ ಕಡೆ ಕಡಾಯಿ ಇಟ್ಕೊಂಡ ಕಡಾಯಿಗೆ 1-2 ಚಮಚ ಎಣ್ಣೆ ಹಾಕಕತ್ತಿದ್ದೀವಿ ರೀ. ಎಣ್ಣೆ ಹಾಕಿ ಎಣ್ಣೆ ಬಿಸಿ ಆದ ಕೂಡಲೇ ಅದಕ್ಕೆ ಸಾಸಿವೆ, ಜೀರಿಗೆ ನಾವು ಒಗ್ಗರಣೆ ಕೊಡಾರ್ದವ್ರಿ. ಜೀರಿಗೆ ಬಂತು, ಈಗ ಸಾಸಿವೆ ಬಂತು, ಈಗ ಬಿಳಿ ಎಳ್ಳು. ನಾವಿದನ್ನು ಗ್ರೇವಿ ಮಾಡ್ಕೊಳಂಗಿಲ್ಲ, ಸಿಂಪಲ್ಲಾಗಿ ಭಾಳ ರುಚಿಕಟ್ಟಾದಂಥ ರೆಸಿಪಿನ ಮಾಡೋ ವಿಧಾನ ತೋರಿಸ್ತೀವಿ. ಇದಕ್ಕೆ ನಾವು ಕರಿಬೇವಿನ ಸೊಪ್ಪನ್ನು ಹಾಕೀವಿ. ಇಷ್ಟೆಲ್ಲ ಹಾಕಿದ ನಂತರ ಉಳ್ಳಾಗಡ್ಡಿ ಹಾಕೋದು ನೋಡ್ರಿ. ಉಳ್ಳಾಗಡ್ಡಿ ನಸುಗೆಂಪು ಬಣ್ಣ ಬರೋವರೆಗೂ ಉಳ್ಳಾಗಡ್ಡಿನ ನಿಧಾನಕ್ಕೆ ಬೇಯಿಸ್ಬೇಕ್ರಿ. ಅಂದ್ರೆ ರುಚಿ ಭಾಳ ಚಲೋ ಕೊಡ್ತೈತಿ. ಈ ಸೀಮೆ ಬದನೆಕಾಯಿ ವೈಶಿಷ್ಟ್ಯತೆ ಚರ್ಮದ ಕ್ಯಾನ್ಸರ್ಗೆ ಭಾಳ ಉಪಯುಕ್ತ ಅಂತೇಳಿ ವಿಜ್ಞಾನಿಗಳ ಕಂಡು ಹಿಡಿದಾರ. ಆ್ಯಂಟಿ ಆಕ್ಸಿಡೆಂಟ ಇದ್ರೊಳಗೆ ಹೇರಳವಾಗಿ ಸಿಗ್ತೈತಿ. ಅದರ ಸಲುವಾಗಿ ನಮ್ಮ ಋಷಿಮುನಿಗಳು ಹಳೆ ಕಾಲದ ಸಾಂಪ್ರದಾಯಿಕ ಅಡಿಗೆ ಪದ್ಧತಿ ಒಳಗೆ ಇದನ್ನು ಬಳಸ್ಕೊತ ಬಂದಾರ. ಇದಕ್ಕೆ ನಾವು ಈಗ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕಕತ್ತಿದ್ದೀವಿ. ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕಿ ಅದನ್ನು ಎಣ್ಣೆ ಒಳಗೆ ಚಲೋದಂಗೆ ಬಾಡಿಸ್ಕೋಬೇಕ್ರಿ. ಎಲ್ಲ ಮಿಕ್ಸ್ ಮಾಡಿ ಚಲೋದಂಗೆ ಇದನ್ನು ಬೇಯಿಸ್ತಂದ್ರೆ ಭಾಳ ಅಂದ್ರೆ ಭಾಳ ರುಚಿ ಚಲೋ ಬರ್ತೈತ್ರಿ ಅದು.
ನೀವು ನೋಡ್ತಿರ್ಬೋದು, ಈ ಸೀಮೆ ಬದನೆಕಾಯಿ ಕೆಲವೊಂದು ಕಡೆ ಸಿಗ್ತೈತಿ, ಕೆಲವೊಂದು ಕಡೆ ಸಿಗಂಗಿಲ್ಲ. ತಪ್ಪಿ ನಿಮ್ಮ ಕಣ್ಣಿಗೆ ಬಿತ್ತಪ್ಪ ಅಂತಂದ್ರೆ ಈ ಸೀಮೆ ಬದನೆಕಾಯಿ ಖರೀದಿ ಮಾಡೋದ ಮರಿಬೇಡ್ರಿ. ಈ ತರಕಾರಿ ತಂದ ಮನೆಯೊಳಗೆ ಎಲ್ಲರೂ ಮಾಡಿ ಈ ಥರ ಪಲ್ಯ ತಿನ್ರಿ. ಇದಕ್ಕೆ ನಾವೀಗ ಟೊಮೆಟೊ ಹಾಕಕತ್ತಿದೇವೆ ರೀ. ಟೊಮೆಟೊ ಲಾಸ್ಟಕ್ಕೆ ಹಾಕಿತಂದ್ರೆ ಉಳ್ಳಾಗಡ್ಡಿನೂ ಚಲೋದಂಗೆ ಬೇಯ್ತಾವ, ಟೊಮೆಟೊನು ಚಲೋದಂಗೆ ಬೇಯ್ತಾವ. ಈ ಸೀಮೆ ಬದನೆಕಾಯಿದ ವೈಶಿಷ್ಟ್ಯತೆ ಭಾಳದ. ಈ ಸೀಮೆ ಬದನೆಕಾಯಿ ನಮ್ಮ ಆರೋಗ್ಯಕ್ಕೆ ಹೆಂಗೆ ರಕ್ಷಣೆ ಕೊಡ್ತೈತಿ ಅಂತೇಳಿ ನಾ ಮುಂದೆ ಒಂದು ಅದರ ಸಲುವಾಗಿನ ಒಂದು ಬೇರೆ ವಿಡಿಯೋ ಮಾಡೋ ಇದ್ದೀನಿ. ಅವಾಗ ನಿಮಗೆ ಡೀಟೇಲ್ ಎಲ್ಲ ಹೇಳ್ತೀನಿ. ಈಗ ನಾವು ಅದಕ್ಕೆ ಅರಿಶಿನ ಪುಡಿ ಸೇರ್ಸಾಕತ್ತಿದ್ದೀವಿ, ಆಮೇಲೆ ಧನಿಯಾ ಪೌಡ್ರ ಸೇರ್ಸಾಕತ್ತಿದ್ದೀವಿ. ಇದಕ್ಕೆ ನೀವು ನಿಮ್ಮ ಇಷ್ಟದ ಯಾವ್ದು ಬೇಕಾದರೂ ಮಸಾಲೆ ಹಾಕೋಬಹುದು. ಈಗ ನಾವು ಅದಕ್ಕೆ ಕೆಂಪ ಖಾರದ ಪುಡಿ, ಅಚ್ಚ ಖಾರದ ಬ್ಯಾಡಗಿ ಮೆಣಸಿನಕಾಯಿದ ಪೌಡ್ರ ಹಾಕಾಕತ್ತಿದ್ದೀವಿ. ಈಗ ನೋಡ್ರಿ ಕಲರ್ ಎಷ್ಟು ಚಂದ ಬಂತದ. ಈ ಕಲರ್ ಎಷ್ಟು ಚಂದ ಬಂದೈತಲ್ಲ, ಈ ಸೀಮೆ ಬದನೆಕಾಯಿ ಪಲ್ಯನೂ ಅಷ್ಟ ಚಲೋ ಆಗ್ತೈತಿ ಅದ. ನೀವು ಖಾರ ಕಡಿಮೆ ಹಾಕೋರಿದ್ರಂದ್ರೆ, ಖಾರ ಕಡಿಮೆ ತಿನ್ನೋರಿದ್ರಂದ್ರೆ ಖಾರ ಕಡಿಮೆ ಹಾಕ್ರಿ, ಜಾಸ್ತಿ ತಿನ್ನೋರಿದ್ರಂದ್ರೆ ಸ್ವಲ್ಪ ಖಾರ ಜಾಸ್ತಿ ಹಾಕ್ರಿ. ಈಗ ಅಚ್ಚ ಖಾರದ ಪುಡಿ ಬಂತು ನೋಡ್ರಿ. ಹಿಂಗೆ ಅಚ್ಚ ಖಾರದ ಪುಡಿ ಹಾಕಿದ ಕೂಡಲೇ ನಾವೆಲ್ಲ ಅದನ್ನು ಮತ್ತೆ ಚಲೋದಂಗೆ ಮಿಕ್ಸ್ ಮಾಡ್ಕೊಂಬಿಡೋದ್ರಿ. ಎಣ್ಣೆ ಹೆಂಗೆ ಬಿಡಾಕತೈತಿ ನೋಡ್ರಿ ಅದು. ಹಿಂಗೆ ಎಣ್ಣೆ ಬಿಟ್ಟಂದ್ರೆ ರುಚಿ ಭಾಳ ಚಲೋ ಬರ್ತೈತಿ. ಈಗ ನಾವು ಅದಕ್ಕೆ ರುಚಿಗೆ ಎಷ್ಟು ಬೇಕಷ್ಟ ಉಪ್ಪು ಹಾಕಾಕತ್ತಿದೀವಿ ರೀ. ಸ್ವಲ್ಪ ರುಚಿ ಬ್ಯಾಲೆನ್ಸ್ ಆಗಲ್ಲ ಅಂತೇಳಿ ಒಂದು ಚಿಟಿಕೆ ಸಕ್ಕರೆ ಹಾಕಾಕತ್ತಿದ್ದೀವಿ. ನೀವು ಬೇಕಂದ್ರೆ ಸಕ್ಕರೆ ಹಾಕ್ರಿ, ಇಲ್ಲಂದ್ರೆ ಬೆಲ್ಲನೂ ಹಾಕ್ಬೋದು. ಬೇಡಪ್ಪ ನಮಗೆ ಸ್ವೀಟ್ ಬೇಡ ಅಂತಂದ್ರೆ ಅದನ್ನು ಸ್ಕಿಪ್ಪನ್ನು ಮಾಡ್ಬೋದು. ಈಗ ನಾವು ಬೇಯಿಸಿಟ್ಟಂಥ ಸೀಮೆ ಬದನೆಕಾಯಿ ಅದಕ್ಕೆ ಹಾಕಿಬಿಟ್ಟು ನೋಡ್ರಿ. ಅದಕ್ಕೆ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಸೇರ್ಸಾಕತ್ತಿದ್ದೀವಿ ರೀ. ಇದ್ರ ಜೊತೆನ ಅದು ನಾವು ಮಿಕ್ಸ್ ಮಾಡ್ಬೇಕಾದ್ರೆ ಎಲ್ಲನೂ ಕೂಡಿಬಿಡ್ತೈತಿ. ಈಗ ನಾವು ಕಾಯಿ ತುರಿನೂ ಅದಕ್ಕೆ ಹಾಕಕತ್ತಿದ್ದೇವೆ ನೋಡ್ರಿ. ಈಗೆಲ್ಲ ಚಲೋದಂಗೆ ಅದನ್ನು ಮಿಕ್ಸ್ ಮಾಡ್ಕೊಂಡ್ಬಿಡೋದ್ರಿ. ಚಲೋದಂಗೆ ಮಿಕ್ಸ್ ಅಂದ್ರೆ ಹೆಂಗಂದ್ರೆ ನೀವು ಕೆಳಗಿನ ಮ್ಯಾಲ, ಮ್ಯಾಲಿಂದ ಕೆಳಗೆ. ಯಾವುದೂ ಪಲ್ಯ ಮಾಡ್ಬೇಕಾದ್ರೆ ಸ್ವಲ್ಪ ನಿಧಾನಕ್ಕೆ ಒಂದೊಂದಾಗಿ ಒಂದೊಂದಾಗಿ ಇಂಗ್ರೀಡಿಯೆಂಟ್ಸ್ ಸೇರಿಸ್ತಾ ಹೋಗ್ಬೇಕ್ರಿ. ಅಂದ್ರೆ ಅದು ಅದರದೇ ಆದಂಥ ರುಚಿ ಕೊಡ್ತದ. ಅದರ ಸಲುವಾಗಿ ಒಂದೊಂದು ಇಂಗ್ರೀಡಿಯೆಂಟ್ಸ್ ಸೇರಿಸದೆ ಹೋಗ್ಬೇಕು. ಈಗ ನಮ್ಮ ಸೀಮೆ ಬದ್ನಿಕಾಯಿ ರೆಡಿ ಆಗೈತಿ. ಇದಕ್ಕೆ ನಾವು ಒಂದು ಅರ್ಧ ಗ್ಲಾಸ್ ಆಗುವಷ್ಟು ನೀರು ಹಾಕಿ ಒಂದು 5ರಿಂದ 6 ನಿಮಿಷ ಇನ್ನೊಂದು ಸಲ ಇದನ್ನು ಬೇಯಿಸ್ಕೊಂಡ್ಬಿಡ್ಬೇಕ್ರಿ. ಅಂದ್ರೆ ಅದು ಎಲ್ಲ ರುಚಿ ಒಂದು ಜೀವ ಆಗಿಬಿಡ್ತೈತೆ ಅದು. ಅಂದ್ರೆ ರುಚಿ ಭಾಳ ಚಲೋ ಬರ್ತೈತೆ ಅದು. ಅದ್ರ ಸಲುವಾಗಿ ನಾವು ಅದಕ್ಕೆ ನೀರು ಹಾಕಾಕತ್ತಿದ್ದೀವಿ. ಈಗ ರೆಡಿ ಆಗೈತಿ. ಸರ್ವಿಂಗ್ ಬೌಲ್ ಒಳಗೆ ನಮ್ಮ ಸೀಮೆ ಬದನೆಕಾಯಿ ಪಲ್ಯ ನಾವು ಹಚ್ಕೊಂಡೀವಿ. ಅದರದ್ದು ರುಚಿ ನೋಡ್ತೀವಿ. ನೀವು ಮಾಡಿರಿ, ರುಚಿ ನೋಡ್ರಿ. ನಮ್ಮ ವಿಡಿಯೋ ಹೆಂಗೆ ಬಂದೈತಿ ಅಂತೇಳಿ ಹೇಳೋದ ಮರಿಬೇಡ್ರಿ. ತಪ್ಪನಿಲ್ದ ನೋಡ್ರಿ ನಮ್ಮ Rajaruchi. ನಮಸ್ಕಾರ, ಧನ್ಯವಾದಗಳು.